ಜ್ಞಾನಂ ದೇಹಿ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ. ಪ್ರೇಮರೂಪಿಣಿ ಶಾರದಾ, ಶಾರದಾ, ಪ್ರೇಮ ಭಕ್ತಿಂ ದೇಹಿ ಸರ್ವದಾ. ಪ್ರೇಮರೂಪಿಣಿ ಶಾರದಾ, ಪ್ರೇಮರೂಪಿಣಿ ಶಾರದಾ, ಭಕ್ತಿಂ ದೇಹಿ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ. ಮುಕ್ತಿರೂಪಿಣಿ ಶಾರದಾ, ಮುಕ್ತಿರೂಪಿಣಿ ಶಾರದಾ, ಮುಕ್ತಿರೂಪಿಣಿ ಶಾರದಾ, ಶಾರದಾ, ಮೋಕ್ಷಂ ದೇಹಿ ಸರ್ವದಾ, ಮೋಕ್ಷಂ ದೇಹಿ ಸರ್ವದಾ. ಮುಕ್ತಿರೂಪಿಣಿ ಶಾರದಾ, ಮುಕ್ತಿರೂಪಿಣಿ ಶಾರದಾ, ಮೋಕ್ಷಂ ದೇಹಿ ಸರ್ವದಾ, ಮೋಕ್ಷಂ ದೇಹಿ ಸರ್ವದಾ. ದೇಹಿ ದೇಹಿ ಶಾರದಾ, ದೇಹಿ ದೇಹಿ ಶಾರದಾ, ಜ್ಞಾನಂ ದೇಹಿ ಸರ್ವದಾ.
We have to think always broadly. And he says uh, we should not always think of ourselves, we should think of others also. So if we only think of ourselves and if we become lazy, there will be no place in hell also.
ಧರ್ಮದ ಬಗ್ಗೆ, ಭಾರತದ ಬಗ್ಗೆ ಹೇಳ್ತಾರೆ ಸ್ವಾಮೀಜಿ. ಇವತ್ತು ಎ- ಎಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗ್ತಾ ಇದೆ ನೀವು ನೋಡ್ತಾ ಇದ್ದೀರಿ. ಇಂಡಿಯಾ, ಭಾರತ ಹೇಳ್ಬೇಕು ಈಗ ಬಂದು ಹ್ಮ್? ಅಂದ್ರೆ ಅಥವಾ ಇದು ಇದು ನಾನು ಬುಕ್ ಕೊಡ್ತೇನೆ, ನೀವು ಕನ್ನಡದಲ್ಲಿ ಇರೋದನ್ನ ನೋಡ್ಕೊಂಡು ಇಂಗ್ಲೀಷಲ್ಲಿ ಹೇಳಿ, ಅಥವಾ ನಿಮಗೆ ಅದು ಏನು ಅನ್ಸುತ್ತೆ ಅಂತಾದ್ರೂ ನಿಮ್ಮ ಅಭಿಪ್ರಾಯವನ್ನು ಹೇಳಬೇಕು. ಹ್ಮ್ ದಯವಿಟ್ಟು ಆಯ್ತಾ? ಮೊದಲನೇದಾಗಿ ಮನಸ್ಸಿನ ಶಕ್ತಿ. ಅಂದ್ರೆ ನಿಮ್ಮ ಮನಸ್ಸಿನ ಶಕ್ತಿ ಬಗ್ಗೆ ಸ್ವಾಮೀಜಿಯವರು ಮನಸ್ಸಿನ ಶಕ್ತಿ ಬಗ್ಗೆ ಹೇಳ್ತಾರೆ. ಒಂದು ಭಾವನೆಯನ್ನ ತೆಗೆದುಕೊಳ್ಳಿ, ಒಂದು ಭಾವನೆಯನ್ನ ತೆಗೆದುಕೊಳ್ಳಿ, ಅದನ್ನ ನಿಮ್ಮ ಜೀವನದಲ್ಲಿ ಅಭ್ಯಾಸ ಮಾಡಿ, ಅದನ್ನೇ ಆಲೋಚನೆ ಮಾಡಿ. ಒಂದು ಭಾವನೆಯನ್ನು ತೆಗೆದುಕೊಳ್ಬೇಕು ಮತ್ತು ಅದನ್ನ ನಿಮ್ಮ ಜೀವನದಲ್ಲಿ ಅಭ್ಯಾಸ ಮಾಡಬೇಕು, ಅದನ್ನೇ ಯಾವಾಗಲೂ ಆಲೋಚನೆ ಮಾಡಬೇಕು, ಥಿಂಕಿಂಗ್ ಮಾಡ್ತಾ ಇರಬೇಕು, ಅದನ್ನೇ ಕನಸು ಕಾಣಿ, ಅದ್ರ ಬಗ್ಗೆನೇ ನೀವು ಕನಸು ಕಾಣ್ರಿ, ಡ್ರೀಮ್ ಕಾಣ್ ಅಂದ್ರೆ ಅದ್ರ ಬಗ್ಗೆನೇ ಯಾವಾಗಲೂ ಕನಸು ಕಾಣ್ರಿ. ನಾವು ರಾತ್ರಿ ಹೊತ್ತು ಮಲಗದ ಕನಸು ಕಾಣ್ತಾ ಇರ್ತೀವಿ ನೋಡಿ, ಎಂತೆಂಥವು ಅದೇನೋ ತಿರುಕನ ಕನಸು ಅನ್ನಂಗೆ ರಾತ್ರಿ ಹೊತ್ತೆ ಮಲಗದಾಗೆ ಶ್ರೀಮಂತ ಆಗ್ಬಿಡ್ತೀವಿ, ಬೆಳಗಾಗಿ ಎದ್ರೆ ಬಡವನೇ. ಹಂಗೆ ಕನಸು ಕಾಣಬೇಕು. ಆ ಒಂದು ಭಾವನೆಗಾಗಿ ನಿಮ್ಮ ಬಾಳನ್ನೆಲ್ಲ ಸವಿಸಿ, ಆ ಒಂದೇ ಒಂದು ಆಲೋಚನೆಗೋಸ್ಕರ ನಿಮ್ಮ ಬಾಳನ್ನೆಲ್ಲ ಸವಿಸಿ. ಮೆದುಳು, ಮಾಂಸಖಂಡಗಳು, ನರಗಳು ಮತ್ತು ನಿಮ್ಮ ದೇಹದ ಪ್ರತಿಯೊಂದು ಭಾಗವೂ ಕೂಡ ಆ ಭಾವದಿಂದ ತುಂಬಿ ತುಳುಕಾಡಲಿ. ನಾನು ಹೇಳ್ತಾ ದಯವಿಟ್ಟು ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ನಿಮ್ಮ ಮೆದುಳು ಇರ್ಬೋದು, ನಿಮ್ಮ ಮಾಂಸಖಂಡಗಳಿರ್ಬೋದು, ನರಗಳು, ನಮ್ಮ ಮನಸ್ಸು, ನಮ್ಮ ದೇಹದೊಳಗಿರುವಂಥ ನರಗಳು ಮತ್ತು ನಿಮ್ಮ ದೇಹದ ಪ್ರತಿಯೊಂದು ಪಾರ್ಟ್ಸ್ ಅಂದ್ರೆ ಭಾಗಗಳು, ಭಾಗವೂ ಕೂಡ ಯಾವ ಭಾವನ ನಾವು ತಗೊಂಡಿರ್ತೀವೋ, ಯಾವಾಗ ಅದನ್ನೇ ಯೋಚಿಸ್ತಿರ್ತೀವೋ ಅದೇ ಭಾವದಿಂದ ತುಂಬಿ ತುಳುಕಾಡ್ಲಿ. ಉಳಿದ ಆಲೋಚನೆಗಳನ್ನೆಲ್ಲ ಅವುಗಳ ಪಾಡಿಗೆ ಅವು ಬಿಡಿ ಬಿಡಿ ಅಂತ ಸ್ವಾಮೀಜಿ ಹೇಳ್ತಾರೆ. ಮತ್ತೆ ಜಯ ಪಡೆಯುವುದಕ್ಕೆ ಇದೊಂದೇ ದಾರಿ ಅಂತ. ನಾವು ನಿಜವಾಗಿಯೂ ಮುಕ್ತರಾಗಬೇಕಾದರೆ ಮತ್ತು ಇತರರನ್ನ ಬಂಧ ಮುಕ್ತರನ್ನಾಗಿ ಮಾಡಬೇಕಾದರೆ ನಾವು ಇನ್ನೂ ಆಳಕ್ಕೆ ಹೋಗಬೇಕು. ಯಾಕೆ ನಾನು ಎಷ್ಟೋ ಜನರಲ್ಲಿ ನಾನು ಕೆಲಸ ಸ್ಟಾರ್ಟ್ ಮಾಡಿದೆ, ಯಶಸ್ವಿ ಆಗ್ ಯಶಸ್ವಿ ಆಗ್ಲಿಲ್ಲ, ಆದ್ರೆ ಸೋತ್ವಿ ಅಂತ ಹೇಳ್ತಾ ಇರ್ತೀವಿ. ಯಾಕಂತಂದ್ರೆ ಸ್ವಾಮೀಜಿ ಅದನ್ನೇ ಹೇಳ್ತಾರೆ, ಏನಂತಂದ್ರೆ ನಮ್ಮ ಮನಸ್ಸಿನ ಶಕ್ತಿ ಅನ್ನುವಂಥದ್ದು ಸಾವಿರಾರು ಕಡೆ ಹರಿದು ಹಂಚೋಗಿದೆ ಅಲ್ವಾ? ಎಲ್ಲವನ್ನು ಒಂದೇ ಕಡೆ ನಾವು ಏಕಾಗ್ರಗೊಳಿಸಿದಾಗ, ಕಾನ್ಶ ಅಂದ್ರೆ ಒಂದೇ ಕಡೆ ಅದನ್ನ ಹಿಡಿದಿಟ್ಟಾಗ ಅದರಿಂದ ಅದ್ಭುತವಾದ ಕಾರ್ಯವನ್ನು ಮಾಡ್ಬೋದು. ಅದನ್ನೇ ಸ್ವಾಮೀಜಿ ಹೇಳ್ತಾ ಇದ್ದಾರೆ. ಒಂದೇ ಒಂದು ಆಲೋಚನೆ ಮಾಡಿ, ಒಂದೇ ಒಂದು ಕಾರ್ಯವನ್ನು ಕೈ ತಗೊಳ್ಳಿ, ಅದ್ರ ಬಗ್ಗೆನೇ ಯೋಚನೆ ಮಾಡಿ, ಅದ್ರ ಬಗ್ಗೆ ಅದ್ರ ಬಗ್ಗೆ ನಿಮ್ಮ ದೇಹದ ಪ್ರತಿಯೊಂದು ಅಂಗಾಂಗವೂ ಆ ಅದ್ರ ಅದನ್ನೇ ಅದನ್ನೇ ಅದೇ ಭಾವನೆಯನ್ನು ಹೊರಸೂಸ್ಲಿ ಅಂತ ಸ್ವಾಮೀಜಿ ಹೇಳ್ತಾರೆ. ಇದೊಂದೇ ಜಯ ಪಡೆಯುವುದಕ್ಕಿರುವ ದಾರಿ ಅಂತ ಸ್ವಾಮೀಜಿ ಹೇಳ್ತಾರೆ. ಅರ್ಥ ಆಯ್ತಾ? ಹ್ಮ್ ಒಂದು ಭಾವನೆ ತೆಗೆದುಕೊಳ್ಬೇಕು, ಅದನ್ನೇ ನಿಮ್ಮ ಜೀವನದಲ್ಲಿ ಅಭ್ಯಾಸ ಮಾಡಬೇಕು, ಅದನ್ನೇ ಯಾವಾಗಲೂ ಆಲೋಚಿಸ್ಬೇಕು ಮತ್ತು ಅದನ್ನೇ ಡ್ರೀಮ್ ಅಂದ್ರೆ ಕನಸನ್ನ ಕಾಣಬೇಕು. ಆ ಒಂದು ಭಾವನೆಗೋಸ್ಕರನೇ ನಿಮ್ಮ ಬಾಳನ್ನೆಲ್ಲ ಸವಿಸ್ಬೇಕು. ಮೆದುಳು, ಮಾಂಸಖಂಡಗಳು, ನರಗಳು ಮತ್ತು ನಿಮ್ಮ ದೇಹದ ಪ್ರತಿಯೊಂದು ಅಂಗಾಂಗಗಳು ಸಹ ಆ ಭಾವದಿಂದ ತುಳು ತುಂಬಿ ತುಳುಕಾಡ್ಲಿ ಅಂತ ಹೇಳ್ತಾರೆ. ಉಳಿದ ಆಲೋಚನೆಗಳೆಲ್ಲ ಅವುಗಳ ಪಾಡಿಗೆ ಅವು ಬಿಡ್ ಅವು ಅವು ಅವುಗಳ ಪಾ ಅವುಗಳ ಪಾಡಿಗೆ ಅವು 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 ಇರ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಜಯ ಪಡೆಯುವುದಕ್ಕೆ ಇದೊಂದೇ ದಾರಿ ಅಂತ ಸ್ವಾಮೀಜಿ ಹೇಳ್ತಾರೆ. ಹ್ಮ್ ಇದ್ರ ಬಗ್ಗೆ ಇಂಗ್ಲೀಷಲ್ಲಿ ಯಾರು ಹೇಳ್ತೀರಾ? ದಯವಿಟ್ಟು ಬನ್ನಿ. ಹೇಳ್ತೀರಾ? ಹ್ಮ್ ಇದನ್ನ ಒಳಪನ್ನು ಕೊಡುವಂಥದ್ದು ಯಾವುದು? ಶಿಕ್ಷಣ. ಅಂದ್ರೆ ಯಾವುದೇ ಜ್ಞಾನ ಹೊರಗಡೆಯಿಂದ ಬರಲ್ಲ, ನಮ್ಮೊಳಗೆ ಜ್ಞಾನ ಇದೆ. ಅಪಾರವಾದ ಜ್ಞಾನದ ನಿಧಿ ಮನುಷ್ಯ. ಅದು ನಮಗೆ ಅನ್ಸುತ್ತೆ, ನಾವು ಪುಸ್ತಕವನ್ನು ಓದ್ ಅಂದ್ರೆ ನೀವು ಒಂದು ಪುಸ್ತಕ ಓದ್ತೀರಾ, ಆ ಆ ಜ್ಞಾನ ಎಲ್ಲ ಅದು ಹೊರಗಡೆಯಿಂದ ಬರೋದಲ್ಲ, ಆಲ್ರೆಡಿ ನಮ್ಮೊಳಗಿದೆ. ಅದನ್ನು ಆ ಪುಸ್ತಕವನ್ನು ಓದಿದಾಗ ಅದು ಗೊತ್ತಪಡಿಸುತ್ತೆ, ಓಹೋ ಈ ಜ್ಞಾನ ಇದೆ ಅಂತ. ಆದ್ರೆ ಅದು ನಮ್ಮೊಳಗಿತ್ತು ಆ ಜ್ಞಾನ, ಆದ್ರೆ ಅದು ನಮಗೆ ಗೊತ್ತಿಲ್ಲ. ಅದನ್ನ ಆ ಪುಸ್ತಕಗಳನ್ನು ಓದೋದು ಅಥವಾ ಪ್ರವಚನಗಳನ್ನು ಕೇಳೋದ್ರ ಮೂಲಕ ಆ ಜ್ಞಾನ ಬರುತ್ತೆ. ಅದನ್ನೇ ಸ್ವಾಮೀಜಿ ಹೇಳ್ತಾರೆ, ಮನುಷ್ಯನಲ್ಲಿ ಮೊದಲೇ ಶಿಕ್ಷಣ ಅಂತಂದ್ರೆ ಮನು ಮನುಷ್ಯನಲ್ಲಿ ಮೊದಲೇ ಇರುವಂತಹ ಪರಿಪೂರ್ಣತೆಯನ್ನ ಪ್ರಕಾಶಪಡಿಸುವುದು.
ಆಮೇಲೆ ವಿದ್ಯಾಭ್ಯಾಸವೆಂದರೇನು? ಪುಸ್ತಕ ಪಾಂಡಿತ್ಯವೇ ಅಲ್ಲ. ಎಷ್ಟೋ ಜನ ನೋಡ್ತೀನಪ್ಪ, ನಾನು ಅಷ್ಟು ಪುಸ್ತಕ ಓದಿದ್ದೀನಿ, ಇಷ್ಟು ಪುಸ್ತಕ ಓದಿದ್ದೀನಿ, ಎರಡು ಸಾವಿರ ಪುಸ್ತಕ ಓದಿದ್ದೀನಿ, ನಮ್ಮ ಮನೆಗೆ ದೊಡ್ಡ ಲೈಬ್ರರಿನೇ ಐತೆ ಅಲ್ಲ. ಹಲವು ವಿಧದ ಜ್ಞಾನಾರ್ಜನೆಯೇ? ಅದೂ ಅಲ್ಲ. ಯಾವ ತರಬೇತಿಯ ಮೂಲಕ ಇಚ್ಛಾಶಕ್ತಿಯ ಪ್ರವಾಹ ಮತ್ತು ಅಭಿವ್ಯಕ್ತಿಗಳು ನಿಯಂತ್ರಣಕ್ಕೆ ಒಳಗಾಗಿ ಫಲಕಾರಿಯಾಗುವುದೋ ಅದೇ ಶಿಕ್ಷಣ. ಅಂದ್ರೆ ಸ್ವಾಮೀಜಿ ಹೇಳ್ತಾರೆ, ಶಿಕ್ಷಣ ಅಂತಂದ್ರೆ ಏನು? ಪುಸ್ತಕ ಪಾಂಡಿತ್ಯನೂ ಅಲ್ಲ, ಹಲವು ವಿಧದ ಜ್ಞಾನಾರ್ಜನೆಯೇ. ಅಂದ್ರೆ ಇವತ್ತು ಹಲವಾರು ರೀತಿಯಲ್ಲಿ ನಾವು ಜ್ಞಾನವನ್ನು ಪಡಿತೀವಿ, ಯಾವ್ಯಾವ ಎಜುಕೇಶನ್ ಮಾಡೋ ಮೂಲಕ. ಅದು ಅದ ಅದು ಅಲ್ಲ. ಯಾವ ತರಬೇತಿಯ ಮೂಲಕ ಇಚ್ಛಾಶಕ್ತಿಯ ಪ್ರವಾಹ ಮತ್ತು ಈಗ ನಾವು ಪಡಿತಾ ಇದು ಇದು ನಿಜವಾದ ಶಿಕ್ಷಣ ಅಂತ. ಇಚ್ಛಾಶಕ್ತಿಯ ಪ್ರವಾಹ, ಆ ಪ್ರವಾಹ ಬರ್ತಾ ಇರುತ್ತೆ, ಆ ಅಭಿವ್ಯಕ್ತಿಗಳು ನಿಯಂತ್ರಣಕ್ಕೆ ಒಳಗಾಗಿ ಫಲಕಾರಿಯಾಗುವಂಥದ್ದೇ ಶಿಕ್ಷಣ ಅಂತ. ಅಂದ್ರೆ ಆ ಇಚ್ಛಾಶಕ್ತಿ ಪ್ರವಾಹ ಬರ್ತಾ ಇರುತ್ತೆ, ಅಭಿವ್ಯಕ್ತಿಗಳು ಹೊರಗಡೆ ಬರ್ತಾ ಇರ್ತವೆ, ಆಲೋಚನೆಗಳು, ಥಿಂಕಿಂಗ್ಸು ಅವೆಲ್ಲ ಕಂಟ್ರೋಲ್ ಮಾಡಿ ಅದ್ ಅದನ್ನ ಅದನ್ನ ಕಂಟ್ರೋಲ್ ಮಾಡಿ ಆ ಚಿಂತನೆಗಳನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ, ಉಪಯೋಗಿಸ್ಕೊಂಡಾಗ ಬರುತ್ತಲ್ಲ ಫಲಕಾರಿಯಾಗುವಂಥದ್ದೇ ಶಿಕ್ಷಣ ಅಂತ ಸ್ವಾಮೀಜಿ ಹೇಳ್ತಾರೆ. ಇನ್ಯಾರು ಹೇಳ್ತಾರ? ಯಾವುದೇ ಒಂದು ಉಪನ್ಯಾಸ ಏಕಮುಖ ಆಗಬಾರ್ದು. ಅಂದ್ರೆ ಒಬ್ಬರೇ ಮಾತಾಡ್ತಾರೆ, ಇಬ್ಬರು ಕುತ್ಕೊಂಡು ಸುಮ್ಮನೆ ಕೇಳ್ತಾರೆ, ಕೆಲವರು ಕೇಳ್ತಾ ಇರ್ತಾರೆ, ಕೆಲವರು ಎಲ್ಲೆಲ್ಲೋ ಮನಸ್ಸು ದೇಹ ಎಲ್ಲೆಲ್ಲಿರುತ್ತೆ, ಮನಸ್ಸು ಎಲ್ಲೆಲ್ಲೋ ಹೋಗಿರುತ್ತೆ. ಹಾಗಾಗಿ ಆ, ಉಪನ್ಯಾಸಗಳು ಏಕಮುಖ ಆಗಬಾರ್ದು ಅಂತ ನನ್ನ ಅನಿಸಿಕೆ. ಹಾಗಾಗಿ ಇವತ್ತು ಒಂದು ರೀತಿಯಲ್ಲಿ ಸಂವಾದ ರೀತಿಯಲ್ಲಿ ಆಗಬೇಕು. ನಾನು ಸ್ವಾಮೀಜಿಯವರ ಚಿಂತನೆ ರಾಷ್ಟ್ರ ಜಾಗೃತಿ ಅಂತ ಒಂದು ಚಿಕ್ಕ ಪುಸ್ತಕ ಇದೆ ನಮ್ಮ ಕೆಳಗಡೆ, ನೀವು ಬುಕ್ ಸ್ಟಾಲ್ಗೆ ಹೋದ್ರೆ ಕೇವಲ ಹತ್ತು ರೂಪಾಯಿ ಸಿಗುತ್ತೆ. ಹತ್ತು ರೂಪಾಯಿಲಿ ಎಂತೆಂಥ ಚಿಂತನೆಗಳಿದೆ. ನೀವು ರಾಷ್ಟ್ರ ಜಾಗೃತಿ ಕೆಳಗಡೆ ಹೋದ್ರೆ ಎಂಥ ಅದ್ಭುತವಾದ ಪುಸ್ತಕ. ಇದರಲ್ಲಿ ಆರಂಭದಲ್ಲಿ ಸ್ವಾಮೀಜಿಯವರ ಲೈಫ್ ಹಿಸ್ಟ್ರಿ ಇದೆ ಸಂಕ್ಷಿಪ್ತವಾಗಿ. ಆ ನಂತರ ಆ, ಸ್ವಾಮೀಜಿಯವರು ಹೇಳುವಂಥ ಕೆಲವು ಥಾಟ್ಸ್ ಇದೆ. ಮನಸ್ಸಿನ ಬಗ್ಗೆ ಹೇಳ್ತಾರೆ ಸ್ವಾಮೀಜಿ, ಶ್ರದ್ಧೆ ಬಗ್ಗೆ ಹೇಳ್ತಾರೆ, ಆಮೇಲೆ ಜೀವ ಶಿವ ಸೇವೆ ಬಗ್ಗೆ ಹೇಳ್ತಾರೆ, ಹ್ಮ್ ಆಮೇಲೆ ಧರ್ಮದ ಬಗ್ಗೆ ಹೇಳ್ತಾರೆ, ರಿಲಿಜನ್ ಬಗ್ಗೆ ಹೇಳ್ತಾರೆ, ಎಜುಕೇಶನ್ ಬಗ್ಗೆ ಹೇಳ್ತಾರೆ. ಎಜುಕೇಶನ್ ಅಂತಂದ್ರೆ ನಮ್ಮದೇ ರೀತಿಯಲ್ಲಿ ವ್ಯಾಖ್ಯಾನ ಇದೆ. ಎಜುಕೇಶನ್ ಅಂತಂದ್ರೆ ಬೇರೆ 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 ಶಿಕ್ಷಣ ತಜ್ಞರು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಕೊಡ್ತಾ ಹೋಗ್ತಾರೆ. ಆದ್ರೆ ಸ್ವಾಮೀಜಿ ಕೊಡುವಂತ ವ್ಯಾಖ್ಯಾನ ಇದೆಯಲ್ಲ, ತುಂಬಾ ಅದ್ಭುತವಾದದ್ದು. ಆಮೇಲೆ ಸತ್ಯ ಅನ್ಸುತ್ತೆ ನೀವು ಓದ್ತಾ ಹೋದ್ರೆ. ಅಂದ್ರೆ ಸ್ವಾಮೀಜಿಯವರ ಚಿಂತನೆಗಳು ಮೇಲ್ನೋಟಕ್ಕೆ ನಾವು ಓದ್ಕೊಂಡು ಹೋದ್ರೆ ಯಾವ ಉಪಯೋಗನೂ ಇಲ್ಲ, ನಾವು ಆಳಕ್ಕೆ ಇಳಿಬೇಕು. ಅದಕ್ಕೆ ಕುವೆಂಪು ಹೇಳ್ತಾರೆ, ನಾನ್ ಮುಳುಗುವ ಆಳಕ್ಕೆ ನೀ ಮುಳುಗಬಲ್ಲೆಯ, ನಾನೇರುವ ಎತ್ತರಕ್ಕೆ ನೀನೇರಬಲ್ಲೆಯ ಅನ್ನೋ ರೀತಿಯಲ್ಲಿ ಕುವೆಂಪು ಸಹ ದಿವ್ಯತ್ರಯಗಳನ್ನ ತಗೊಂಡವರು. ಅವ್ರದ್ದೊಂದು ಕುವೆಂಪು ಅವ್ರದ್ದೊಂದು ಪುಸ್ತಕ ಇದೆ, ಸ್ವಾಮಿ ವಿವೇಕಾನಂದ ಅಂತ ಒಂದು ಪುಸ್ತಕ ಇದೆ, ಕನ್ನಡದಲ್ಲಿ ಸಿಗುತ್ತೆ, ನೀವು ಕೆಳಗಡೆ ಬುಕ್ ಸ್ಟಾಲ್ಗೆ ಹೋದ್ರೆ ಸಿಗುತ್ತೆ. ಎಂಥ ಅದ್ಭುತವಾದ ಪುಸ್ತಕ ಅಂದ್ರೆ, ಅದರ ಆರಂಭ ಆಗೋದೇ ಕನ್ಯಾಕುಮಾರಿ. ನೀವು ಹೆಚ್ಚು ಕಮ್ಮಿ ಎಲ್ಲ ಕನ್ಯಾಕುಮಾರಿಗೆ ಹೋಗಿರ್ಬೋದೇನೋ ಗೊತ್ತಿಲ್ಲ. ಆ, ಆ, ಕನ್ಯಾಕುಮಾರಿಯಲ್ಲಿ ರಾಕ್ ಮೆಮೋರಿಯಲ್ ಬಂಡೆ ಇದೆ. ಸ್ವಾಮೀಜಿಯವರು ಕುತ್ಕೊಂಡಿದ್ದು ತಪಸ್ ಮಾಡಿದ ಜಾಗ ಇದೆ. ಸ್ವಾಮೀಜಿಯವರು ಎಪ್ಪತ್ತೆರಡು ಗಂಟೆ ಈಜ್ಕೊಂಡು ಹೋಗಿ ಆ ಬಂಡೆ ಮೇಲೆ ಕುತ್ಕೊಂಡು ಇಡೀ ಭಾರತದ ಪರಿಸ್ಥಿತಿಯನ್ನು ಆಲೋ ಆಲೋಚಿಸ್ತಾರೆ. ಭಾರತದ ಎಷ್ಟು ಮ್, ಬಡತನ ಇದೆ, ದಾರಿದ್ರ್ಯ ಇದೆ, ಎಷ್ಟು ಜನ ಎಷ್ಟು ಜನರಲ್ಲಿ ಅಜ್ಞಾನ ತುಂಬಿ ತುಳುಕಾಡ್ತಾ ಇದೆ, ಇದನ್ನೆಲ್ಲ ಪರಿಹರಿಸೋ ರೀತಿ ಏನು ಅಂತ ಸ್ವಾಮೀಜಿಯವರು ಧ್ಯಾನ ಮಾಡ್ತಾ ಮಾಡ್ತಾ ಅವರಿಗೆ ಮನಸ್ಸಲ್ಲಿ ದೊಡ್ಡ ಒಂದು ಚಿಂತನೆ ಮಾಡ್ತಾ ಮಾಡ್ತಾ ಒಂದು ಪರಿಹಾರ ಸಿಗುತ್ತೆ. ಅದಕ್ಕೆ ಪರಿಹಾರ ಏನು? ವಿದೇಶಕ್ಕೆ ಹೋಗೋದು, ಅಲ್ಲಿ ಉಪನ್ಯಾಸವನ್ನು ಕೊಡೋದು, ಲೆಕ್ಚರ್ ಕೊಡೋದು. ಆ ಲೆಕ್ಚರ್ ಕೊಟ್ಟು ಏನು ಅಲ್ಲೆಲ್ಲ ಫ್ರೀಯಾಗಿ ಲೆಕ್ಚರ್, ನಾವೆಲ್ಲ ಇಲ್ಲಿ ಫ್ರೀಯಾಗಿ ಲೆಕ್ಚರ್ ಕೊಡ್ತೀವಿ ಅಂದ್ರೆ ಯಾರು ಬರಲ್ಲ. ಅಲ್ಲೆಲ್ಲ ದುಡ್ಡು ಕೊಟ್ಟು ಲೆಕ್ಚರ್ ಕೇಳಕ್ ಹೋಗ್ತಾರೆ ಬೇರೆ ಬೇರೆ ದೇಶಗಳಲ್ಲಿ. ಅಲ್ಲಿ ಸ್ವಾಮೀಜಿಯವರು ಉಪನ್ಯಾಸವನ್ನು ಕೊಟ್ಟು ಅದ್ರದ್ದು ಅದರಿಂದ ಬರುವಂಥ ಹಣವನ್ನು ಸಂಗ್ರಹಿಸಿ ಆ ಹಣವನ್ನು ತಂದು ಭಾರತದಲ್ಲಿ ಬಡತನ ನಿರ್ಮೂಲನಾ ಕಾರ್ಯಕ್ರಮಕ್ಕೆ ಬಳಸ್ಕೋಬೇಕು ಅನ್ನುವಂಥದ್ದು ಸ್ವಾಮೀಜಿಯವರ ದೊಡ್ಡ ಉದ್ದೇಶ. ಅದು ಯಾವ್ಯಾವ ರೀತಿಯಲ್ಲಿ ಈಡೇರ್ತಾ ಹೋಗುತ್ತೆ, ಇವಾಗೂ ಅದು ಈಡೇರ್ತಾ ಇದೆ ರಾಮಕೃಷ್ಣ ಮಠ ಮಿಷನ್ನ ಮೂಲಕ. ಈ ಪುಸ್ತಕದಲ್ಲಿ.
ನಿರಾಶೀರ್ಯತ ಚಿತ್ತಾತ್ಮಾ त्यक्तसर्वपरिग्रहः शारीरं केवलं कर्म कुर्वन्नाप्नोति किल्बिषम्। यदृच्छालाभसन्तुष्टो द्वन्द्वातीतो विमत्सरः समसिद्धौवसिद्धौ च कृत्वापि न निबध्यते। गतसङ्गस्य मुक्तस्य ज्ञानावस्थितचेतसः प्रज्ञया चरतः कर्म समग्रं प्रविलीयते। ब्रह्मार्पणं ब्रह्महवि ब्रह्माग्नौ ब्रह्मणाहुतं ब्रह्मैव तेन गन्तव्यं ब्रह्मकर्म समाधिना। दैवमेवापरे यज्ञ योगिनः पर्युपासते। ब्रह्माग्नावपरे यज्ञ यज्ञेनैवोपजुह्वति। श्रोत्रादीनीन्द्रियाण्यन्ये संयमाग्निषु जुह्वति। शब्दादीन् विषयानन्य इन्द्रियाग्निषु जुह्वति। सर्वाणीन्द्रियकर्माणि प्राणकर्माणि चापरे। आत्मसंयमयोगाग्नौ जुह्वति ज्ञानदीपिते। द्रव्ययज्ञास्तपो यज्ञा योगयज्ञास्तथा परे। स्वाध्यायज्ञानयज्ञाश्च यतेत् संशितव्रताः। अपाने जुह्वति प्राण प्राणे पानं तथा परे। प्राणापानगतिरुद्ध्वा प्राणायामपरायणाः। अपरे नियताहार प्राणां प्राणेषु जुह्वति। सर्वेऽप्येते यज्ञविदो यज्ञक्षपितकल्मषाः। यज्ञशिष्टा भृतभुजो यान्ति ब्रह्म सनातनं। नायं लोकोऽस्ति यज्ञस्य कुतोऽन्यः कुरु सत्तम। एवं बहुविधा यज्ञ वितता ब्रह्मणो मुखे। कर्मजान् विद्युतान् सर्वान् एवं ज्ञात्वा विमोक्षसे। श्रेयादव्यमयाद्यज्ञात् ज्ञानयज्ञः परं तप। सर्वं कर्माखिलं पार्थ ज्ञाने परिसमाप्यते। तद्विद्धि प्रणिपातेन परिप्रश्नेन सेवया। उपदेक्ष्यन्ति ते ज्ञानज्ञानिनस्तत्त्वदर्शिनः। यज्ञात्वा न पुनर्मोहम् एवं यास्यसि पाण्डव। येन भूतान्यशेषेण द्रक्ष्यस्यात्मन्यतो महि। अपि चेदसि पापेभ्यः सर्वेभ्यः पापकृत्तमः। सर्वैर्ज्ञानप्लवेनैव वृजिनं सन्तरिष्यसि। यथैधांसि समिद्धोऽग्निर्भस्मसात् कुरुते अर्जुन। ज्ञानाग्निः सर्वकर्माणि भस्मसात् कुरुते तथा। न हि ज्ञानेन सदृशं पवित्रमिह विद्यते। तत्स्वयं संसिद्धः कालेनात्मनि विन्दति। श्रद्धावान् लभते ज्ञानं तत्परः संयतेन्द्रियः। ज्ञानं लब्ध्वा परां शान्तिम् अचिरेणाधिगच्छति। अज्ञश्च श्रद्दधानश्च संशयात्मा विनश्यति। नायं लोकोऽस्ति न परो न सुखं संशयात्मनः। योगसन्न्यस्तकर्माणि ज्ञानसैक्येन संशयम्। आत्मवन्तं न कर्माणि निबध्नन्ति धनञ्जय। तस्मादज्ञानसम्भूतं हृत्स्थं ज्ञानासीनात्मनः। चित्वैनं संशययोगम् आतिष्ठोत्तिष्ठ भारत। ॐ तत्सदिति श्रीमद्भगवद्गीतासु उपनिषत्सु ब्रह्मविद्यायां योगशास्त्रे श्रीकृष्णार्जुनसंवादे ज्ञानकर्मसन्न्यासयोगो नाम चतुर्थोऽध्यायः।
Imagine that infinite strength, courage, knowledge and peace coming to you from me.
ಕರುಣರೂಪಿಣಿ ಶಾರದಾ, ಕರುಣರೂಪಿಣಿ ಶಾರದಾ, ಕರುಣರೂಪಿಣಿ ಶಾರದಾ, ಕರುಣಂ ದೇಹಿ ಸರ್ವದಾ. ಕರುಣರೂಪಿಣಿ ಶಾರದಾ, ಕರುಣರೂಪಿಣಿ ಶಾರದಾ, ಶರಣಂ ದೇಹಿ ಸರ್ವದಾ, ಶರಣಂ ದೇಹಿ ಸರ್ವದಾ. ದೇಹಿ ದೇಹಿ ಶಾರದಾ, ದೇಹಿ ದೇಹಿ ಶಾರದಾ, ದೇಹಿ ದೇಹಿ ಶಾರದಾ, ಶಾರದಾ. ಜ್ಞಾನಂ ದೇಹಿ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ, ಜ್ಞಾನಂ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ.